ನಮಸ್ಕಾರ ಮಕ್ಕಳೇ, ಇಂದಿನ ಎಂಟನೇ ತರಗತಿಯ ಒಂದನೇ ಪಾಠ ಗದ್ಯ ಪಾಠ ಬುದ್ಧನ ಸಲಹೆ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಒಂದು ಬುದ್ಧನ ಸಲಹೆ ಅಂದಾಗ ಬುದ್ಧ ಬುದ್ಧ ಇವನೊಬ್ಬನಿದ್ದ, ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ ಅನ್ನುವ ಹಾಗೆ ಮೊದಲಿಗೆ ಬುದ್ಧ ಬುದ್ಧ ಇವನೊಬ್ಬನಿದ್ದ, ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ ಅಂದಾಗ ಈತನು ಎಲ್ಲರೂ ಮಲಗಿಕೊಂಡಾಗ ತಾನು ಎದ್ದು ಹೋಗೋದು ಒಂದು ಕಡೆ, ಆಮೇಲೆ ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ ಅಂದಾಗ ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗೋದು ಇನ್ನೊಂದು ಅರ್ಥ. ಈ ರೀತಿಯಾಗಿ ಗೌತಮ ಬುದ್ಧನ ವಿಚಾರಧಾರೆಯನ್ನು, ಜೀವನ ಚರಿತ್ರೆಯನ್ನು ತಾವೆಲ್ಲರೂ ಕೇಳಿದ್ದೀರಾ. ಆದ್ರೂ ಕೂಡ ನಾವು ಈ ಬುದ್ಧನ ಸಂದೇಶದಲ್ಲಿ ತಿಳಿದುಕೊಳ್ಳುವ. ಅದಕ್ಕೂ ಮುಂಚಿತವಾಗಿ ಈ ಒಂದು ಲೇಖಕರ ಪರಿಚಯವನ್ನು ಮಾಡಿಕೊಳ್ಳೋಣ. ಲೇಖಕರ ಪರಿಚಯ ಅಂದಾಗ ಈ ಒಂದು ಬುದ್ಧನ ಸಲಹೆಯ ಬಗ್ಗೆ ಯಾರು ಬರ್ದಾರಪ್ಪ ಅನ್ನೋದು ಅದನ್ನು ಕೂಡ ನಾವು ಮುಖ್ಯವಾಗಿ ತಿಳಿದುಕೊಳ್ಳುವ ಅಂಶವಾಗಿದೆ. ಈ ಒಂದು ಡಾಕ್ಟರ್ ನಿರುಪಮಾ ಅನ್ನೋರು ಈ ಒಂದು ಕೃತಿಯನ್ನು ಬರೆದಿದ್ದಾರೆ. ಅಷ್ಟೇ ಅಲ್ಲ, ಅವರು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಈ ಒಂದು ಮಳವಳ್ಳಿಯಲ್ಲಿ ಹುಟ್ಟಿರ್ತಾರೆ. ಅವರು ಕನ್ನಡ, ಇಂಗ್ಲೀಷ್, ತೆಲುಗು, ಹಿಂದಿ ಭಾಷೆಯನ್ನು ಬಲ್ಲವರಾಗಿರ್ತಾರೆ. ಅದರ ಜೊತೆಗೆ ಬಂಗಾಳಿ, ತೆಲುಗು ಕೂಡ ಕಲಿತವರಾಗಿರ್ತಾರೆ. ಅವರು ಅನೇಕ ಕೃತಿಗಳನ್ನು ಭಾಷಾಂತರಗೊಳಿಸಿದ್ದಾರೆ. ಅಷ್ಟೇ ಅಲ್ಲ, ಅನುವಾದನೆಗೊಳಿಸಿದ್ದಾರೆ. ಬಹಳಷ್ಟು ಪುಸ್ತಕಗಳನ್ನು ಇವರು ಕೂಡ ಬರೆದಿದ್ದಾರೆ. ಮುಖ್ಯವಾಗಿ ಅವರ ಕೃತಿಗಳು ಯಾವುವೆಂದರೆ ಅಮೃತ ಕಲಶ, ವ್ಯತಿರಿಕ್ತೆ ಮತ್ತು ಭುವನ ವಿಜಯ ಇವು ಕಾದಂಬರಿಗಳಾಗಿವೆ. ಅಲ್ಲದೆ ಭಾರತೀಯ ನಾರಿ ನಡೆದು ಬಂದ ದಾರಿ ಮತ್ತು ಭಾವಮುಖಿ ಇವರ ಸಂಕಲನ ಕೃತಿಗಳು. ಅಷ್ಟೇ ಅಲ್ಲ, ರಣಹದ್ದು, ಅಧಿಕಾರಿಗಳ ಅವಾಂತರ ಇವು ನಾಟಕಗಳು. ಇವರು ಎಲ್ಲ ಕೃತಿಗಳನ್ನು ಬರೆದಿದ್ದಾರೆ. ಇವರ ಸಾಹಿತ್ಯ ಕೃತಿಗೆ ಅನೇಕ ಪ್ರಶಸ್ತಿಗಳು ಕೂಡ ಹುಡುಕಿಕೊಂಡು ಬಂದಿವೆ. ಯುನಿಸೆಫ್ ಈ ಒಂದು ಶಾಶ್ವತ ಒಂದು ಸಂಸ್ಥೆಯಾಗಿದ್ದರಿಂದ ಇದು ಒಂದು ಮಕ್ಕಳ ಸಾಹಿತ್ಯಕ್ಕೆ ಮೀಸಲಾಗಿರ್ತಕ್ಕಂತಹ ಈ ಒಂದು ಸಂಸ್ಥೆಯಿಂದ ಇವರಿಗೆ ಯಾವ ಪ್ರಶಸ್ತಿ ಬಂದಿತೆಂದರೆ ಸತೋದಿತ ಪ್ರಶಸ್ತಿ, ಆರ್ಯಭಟ ಆರ್ಯಭಟ ಪ್ರಶಸ್ತಿ ಮತ್ತು ದಾನಮಣಿ ಪ್ರಶಸ್ತಿ ಕೂಡ ಬಂದಿದೆ. ಈ ಒಂದು ಕೃತಿಯನ್ನು ಅವರು ಯಾವುದರಿಂದ ತೆಗೆದುಕೊಂಡಿದ್ದಾರೆ ಅಂತ ಕೇಳಿದರೆ ಶತಮಾನದ ಮಕ್ಕಳ ಸಾಹಿತ್ಯ ಕೃತಿಯಿಂದ ಈ ಒಂದು ಬುದ್ಧನ ಸಲಹೆಯನ್ನು ಕಥೆಯನ್ನು ತೆಗೆದುಕೊಂಡಾರ. ಕವಿಕೃತಿ ಆದ ನಂತರ ಈಗ ಪಾಠದ ಆಶಯವನ್ನು ತಿಳಿದುಕೊಳ್ಳೋದು ನಾವು ಮುಖ್ಯವಾಗ್ಯದ. ಈ ಒಂದು ಪಾಠ ಪ್ರವೇಶ ಆದ್ಮೇಲೆ ನಾವು ಏನು ಮಾಡಬೇಕಾಗಿರ್ತದ, ಮನುಷ್ಯ ಈ ಒಂದು ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಸಂಪನ್ಮೂಲಗಳನ್ನು ಬಳಸಿಕೊಂಡು ಒಳ್ಳೆಯ ರೀತಿಯಿಂದ ಬದುಕೋದು ಮನುಷ್ಯನ ಕರ್ತವ್ಯವಾಗಿದೆ. ಯಾವುದಪ್ಪ ಅಂತಂದ್ರೆ ಜಲ, ಭೂಮಿ ಮತ್ತು ಆ ಗಾಳಿ, ಆಹಾರ ಇವೆಲ್ಲವೂ ಮಾನವರಿಗೆ ಕೊಟ್ಟಿರ್ತಕ್ಕಂಥ ಪ್ರಕೃತಿ ದೇವತೆ ವರ ಆಗ್ಯಾವ. ಇವನ್ನ ಸುಖ ಸಂತೋಷದಿಂದ ಅನುಭವಿಸಿ ಮನುಷ್ಯನು ಒಳ್ಳೆಯ ರೀತಿಯಿಂದ ಬಾಳುವುದು ಒಂದು ಸಾಮಾಜಿಕ ಜೀವಿಯಾಗಿ ಕೆಲಸ ಮಾಡ್ತಾನೆ. ಅದು ಬಿಟ್ಟು ನಾ ಎಲ್ಲದರ ಒಡೆಯ ನಾನೇ ಇದ್ದೀನಿ, ಎಲ್ಲದರ ಮೇಲೆ ಸಾಮ್ರಾಜ್ಯವನ್ನು ನಾನೇ ಸ್ಥಾಪಿಸ್ತೀನಿ, ಆಮೇಲೆ ನಂದೇ ಅದ ನಾನು ಅನ್ನೋ ಅಹಂ ನಿಂತ ಮನುಷ್ಯ ಎಲ್ಲವನ್ನು ಕಬಳಿಸಬೇಕಂದಾಗ ಅಲ್ಲಿ ಸರ್ವನಾಶ ಆಗ್ತದ. ಇಬ್ಬರ ಮಧ್ಯೆ ದ್ವೇಷ ಬರ್ತದ, ಜನಗಳ ಮಧ್ಯೆ ಅಸೂಯೆ ಶುರು ಆಗ್ತದ, ಈರ್ಷೆ ಶುರು ಆಗ್ತದ. ಆದ್ರೆ ಒಳ್ಳೆ ವಿಚಾರದಿಂದ ನೋಡ್ಬೇಕಾದ್ರೆ ಈ ಸಂಪದ್ಭರಿತವಾಗಿರ್ತಕ್ಕಂಥ ಸಂಪನ್ಮೂಲಗಳನ್ನ ಒಳ್ಳೆ ರೀತಿಯಿಂದ ಬಳಸಿಕೊಂಡು ಸುಖವಾಗಿರೋದು ಮನುಷ್ಯನ ಕರ್ತವ್ಯ ಆಗಿರ್ತದ. ಇದಕ್ಕೆಲ್ಲ ಆಸೆ ಹೆಚ್ಚಾಗಿದ್ರಿಂದ ಅತಿ ಆಸೆಯಾಗಿ ಮನುಷ್ಯ ಮನುಷ್ಯರಲ್ಲಿ ಜಗಳ ಬರ್ತದ. ಈ ಒಂದು ಪ್ರಕೃತಿಯನ್ನ ಹಂಚಿಕೊಳ್ಳುವ ಒಂದು ಪರಿಸ್ಥಿತಿ ಬರ್ತದ. ಇಂಥ ಒಂದು ಪರಿಸ್ಥಿತಿ ಬಂದಾಗ ಯುದ್ಧ ಮಾಡ್ಲಿಕ್ಕೂ ಕೂಡ ಮನುಷ್ಯ ಹಿಂದೆ ಮುಂದೆ ನೋಡೋದಿಲ್ಲ. ಅದಕ್ಕೆ ಯುದ್ಧದ ಸನ್ನಿವೇಶ ಬಂದಾಗ ಅಲ್ಲಿ ಬುದ್ಧ ಪ್ರವೇಶ ಮಾಡ್ತಾನೆ, ಬುದ್ಧಿವಾದವನ್ನು ಹೇಳ್ತಾನೆ, ಎಲ್ಲ ಬಲ್ಲವನೇ ಬುದ್ಧ ಅಂತ ತಿಳ್ಕೊಂಡಾಗ ಇವರಿಗೆ ಇನ್ನೊಂದು ಹೆಸರು ಕೂಡ ಅದೇ ಬುದ್ಧನಿಗೆ ಏನು ಅಂತ ಕೇಳಿದ್ರೆ ಗೌತಮ ಬುದ್ಧ ಅಂತ ಹೇಳಿ. ಚಿಕ್ಕವನಿರುವಾಗಲೇ ತಾಯಿಯನ್ನು ಕಳೆದುಕೊಂಡ ಇವನಿಗೆ ಗೌತಮಿ ಅನ್ನುವ ದಾಸಿಯ ಒಂದು ಆಶ್ರಯದಲ್ಲಿ ಬೆಳೀತಾನೆ. ಅದಕ್ಕೆ ಗೌತಮ ಬುದ್ಧ ಅಂತ ಹೇಳ್ತಾರೆ. ಬುದ್ಧ ಅಂದ್ರೆ ಯಾರು ಅಂತ ಕೇಳಿದಾಗ ನೇಪಾಳದಲ್ಲಿ ಇರ್ತಕ್ಕಂತಹ ಈ ಒಂದು ಕಪಿಲ ವಸ್ತುವಿನ ನಗರ ಲುಂಬಿಣಿ ಗ್ರಾಮದಲ್ಲಿ ಶಾಕ್ಯರ ಅರಸ ಶುದ್ಧೋಧನ ತಾಯಿ ಮಾಯ ಮಾಯಾದೇವಿ ಉದರದಲ್ಲಿ ಜನಿಸಿರ್ತಕ್ಕಂಥ ಆಗಿ ಹುಣ್ಣಿಮೆ ದಿನ ಈ ಒಂದು ಬುದ್ಧ ಜನಿಸಿದನು. ಈತನ ಹೆಸರು ಸಿದ್ಧಾರ್ಥ ಅಂತ ನಾಮಕರಣ ಮಾಡಲಾಗಿತ್ತು. ಆ ಒಂದು ಹುಟ್ಟಿದಾಗ ಶುದ್ಧೋಧನನು ಭವಿಷ್ಯವನ್ನು ಕೇಳಿದಾಗ ಆ ಮೂರು ಅಂಶಗಳನ್ನು ಹೇಳ್ತಾನೆ. ನಿಮ್ಮ ಮಗನು ಜಗತ್ಪ್ರಸಿದ್ಧ ಸನ್ಯಾಸಿ ಆಗುತ್ತಾನೆ, ಇಲ್ಲದಿದ್ದರೆ ಆತ ಸಂಸಾರಿಯಾಗಿ ಉಳಿತಾನೆ ಅಂದಾಗ ನಮ್ಮ ನಮ್ಮ ಮಗ ರಾಜಕುಮಾರನಂತೆ ಸಂಸಾರಿಯಾಗಿ ರಾಜ್ಯವನ್ನು ಆಳ್ಬೇಕಂತ ಶುದ್ಧೋಧನನ ಆಸೆಯಂತೆ ಆತ ಚಳಿಗಾಲದಲ್ಲಿ ಒಂದು ಅರಮನೆ, ಬೇಸಿಗೆ ಕಾಲದಲ್ಲಿ ಒಂದು ಅರಮನೆ, ಮಳೆಗಾಲದಲ್ಲಿ ಒಂದು ಅರಮನೆಯನ್ನ ಕಟ್ಟಿಸಿ ಮಗನಿಗೆ ಶಸ್ತ್ರಾಸ್ತ್ರ ವಿದ್ಯೆ ಎಲ್ಲ ವಿದ್ಯೆಗಳನ್ನು ಮನೆಯಲ್ಲಿಯೇ ಆತ ಪ್ರಾರಂಭ ಮಾಡ್ತಾನೆ. ಅನೇಕ ವಜ್ರ ವೈಡೂರ್ಯ ಬಂಗಾರ ಆಳು ಕಾಳು ಸೈನಿಕರು ಏನೆಲ್ಲವನ್ನು ಆತನಿಗೆ ಕೊಟ್ಟು ಅವನನ್ನು ರಾಜಕುಮಾರನಂತೆ ದಿನಾಲು ಮೃಷ್ಟಾನ್ನ ಭೋಜನ ಮಾಡಿಸಿ ಬೆಳೆಸ್ತಾ ಇರ್ತಾನ. ಅವನಿಗೆ ಮೂವತ್ತು ವರ್ಷಗಳಾಗ್ತವ. ಆವಾಗ ಒಂದು ಮಾಯಾದೇವಿಯ ಆ ಆಜ್ಞೆಯಂತೆ ಯಶೋಧರೆ ಅನ್ನುವ ಒಂದು ಸ್ತ್ರೀಯನ್ನು, ಸುಂದರ ಸ್ತ್ರೀಯನ್ನು ತಂದು ಆತನಿಗೆ ವಿವಾಹ ಮಾಡುತ್ತಾರೆ. ಒಂದು ವರ್ಷದ ಮಗು ರಾಹುಲನು ಕೂಡ ಇರುತ್ತಾನೆ. ಒಂದು ದಿನ ಆತ ತನ್ನ ಸಾರಥಿಯಾಗಿರತಕ್ಕಂಥ ಚೆನ್ನನೊಂದಿಗೆ ನಾವು ನಗರವನ್ನು ನೋಡಿಕೊಂಡು ಹೋಗೋಣ ಬಾ ಅಂತ ತಿಳಿದುಕೊಂಡು ಹಿಂದಿನ ಬಾಗಿಲಲ್ಲಿ ಅಂತ ಹೋಗಿ ರಥದಲ್ಲಿ ನಗರವನ್ನು ಸುತ್ತಾಡುವ ಸಂದರ್ಭದಲ್ಲಿ ಒಬ್ಬಕ್ಕಿ ಭಿಕ್ಷೆ ಬೇಡುತ್ತಾ ಬರುತ್ತಾಳೆ. ಮತ್ತೆ ಸ್ವಲ್ಪ ಹೊತ್ತಿನ ನಂತರ ಕುಷ್ಠರೋಗ ಹಿಡಿದಿರತಕ್ಕಂಥ ಒಬ್ಬ ವಯಸ್ಸಾದ ಮುದುಕನು ಕೂಡ ಬರುತ್ತಾನೆ. ಮತ್ತೆ ಸ್ವಲ್ಪ ದೂರ ಹೋದಾಗ ಒಂದು ಶವ ಹೊತ್ತುಕೊಂಡು ನೂರಾರು ಮಂದಿ ಹೋಗುತ್ತಿರ್ತಾರೆ. ಇವೆಲ್ಲವನ್ನ ವೀಕ್ಷಿಸಿದ ಬುದ್ಧನು ಕೇಳ್ತಾನೆ, ಯಾರನ್ನ ಅಂದ್ರೆ ಚೆನ್ನನನ್ನ. ಇವೆಲ್ಲ ಏನು ಅಂದ್ರೆ ಮನುಷ್ಯನಲ್ಲಿ ಬರ್ತಿರ್ತಕ್ಕಂಥ ರೋಗ ರುಜಿನಗಳು. ಮತ್ತೆ ಅಷ್ಟೇ ಅಲ್ಲ, ವಯಸ್ಸಾದಂತೆ ಮೂಪು ಬರ್ತದೆ, ಅತಿ ವಯಸ್ಸಾದ್ಮೇಲೆ ಸಾವು ಅನ್ನೋದು ಬರುತ್ತದೆ. ಇವೆಲ್ಲ ಮನುಷ್ಯನ ಆಯಾಮಗಳು ಅಂತ ಹೇಳಿದಾಗ ಅವನಿಗೆ ಅನ್ನಿಸ್ತದ, ನಾನು ಕೂಡ ಮನುಷ್ಯನೇ, ನನಗೂ ಕೂಡ ಅದೇ ರೀತಿಯಾಗಿರತಕ್ಕಂಥ ಬೇನೆ ಬರುತ್ತದೆ, ನಾನು ಮುಪ್ಪಾಗ್ತೀನಿ, ಒಂದಿನ ಸಾಯ್ತೀನಿ, ಇದನ್ನೆಲ್ಲ ಯಾಕೆ ಬೇಕು, ಇಷ್ಟು ಆಸೆಯನ್ನು ಯಾಕೆ ಬೇಕು, ಇಷ್ಟು ಆಸೆ ಹೊತ್ಕೊಂಡು ನಾವು ಯಾಕೆ ಇರಬೇಕು ಅಂಥೇಳಿ ಆತ ಕೇಳ್ತಾನೆ. ಕೇಳಿ ತನಗೆ ಬಹಳಷ್ಟು ತನ್ನ ಮೇಲೆ ತನಗೆ ಆತನಿಗೆ ಏನಾಗ್ತದ ಅಂದ್ರೆ ಬಹಳಷ್ಟು ನಿರುತ್ಸಾಹ ಬಂದುಬಿಡ್ತದ, ಜಿಗುಪ್ಸೆ ಬಂದುಬಿಡ್ತದ. ಆತ ಏನು ಮಾಡ್ತಾನ ಅಂದ್ರೆ ಆ ಒಂದು ಚೆನ್ನನನ್ನು ಕರೆದುಕೊಂಡು ತನ್ನ ದೇಶವನ್ನು ಬಿಟ್ಟು ಹೋಗಬೇಕೆಂದು ರಾತ್ರ ರಾತ್ರಲೇನೆ ಅವನು ಹೋಗ್ತಾನೆ. ಹೋಗುವಾಗ ಆ ಕುದುರೆಯನ್ನು ಕುರಿತು ಹೇಳ್ತಾನೆ, ನಡೆ ಹಯವೇ ನಡೆ ಮುಂದಕ್ಕೀಗ ಗಡಿನಾಡುಗಳ ದಾಟಿ ದೂರ ಸಾಗುವೆ ಬೇಗ. ಮುಂಜಾವಿನ ಒಂದು ಸಮಯ ಆಗುವ ಹೊತ್ತಿಗೆ, ಸೂರ್ಯೋದಯ ಆಗುವ ಹೊತ್ತಿಗೆ ನನ್ನನ್ನು ಬಿಟ್ಟು ನೀನು ಮರಳಿ ದೇಶಕ್ಕೆ ಹೋಗು ಅಂಥೇಳಿ ಆತ ಪ್ರಾರಂಭ ಮಾಡ್ತಾನೆ ಮಾಡ್ತಾನೆ. ಅಲ್ಲಿ ಅನೇಕ ಅನುಯಾಯಿಗಳನ್ನು ಕೂಡ ಬುದ್ಧನ ಸಂದೇಶವನ್ನು ಸಾರ್ತಾ ಅವನು ಭಿಕ್ಷೆ ಬೇಡುತ್ತಾ ಧ್ಯಾ ತಾನು ಒಂದು ಜ್ಞಾನೋದಯಕ್ಕೆ ಹಂಬಲಿಸುತ್ತಾ ಹೋಗ್ತಾನೆ. ಆಸೆಯೇ ದುಃಖಕ್ಕೆ ಮೂಲ. ಆಸೆಯ ಬಗ್ಗೆ ಅನೇಕ ಅವಾಂತರಗಳಾಗುತ್ತವೆ. ಮನುಷ್ಯನಿಗೆ ಆಸೆ ಇರಬಾರ್ದು, ಆಶಾವಾದಿಯಾಗಿರಬೇಕು, ದುರಾಶೆ ಇರಬಾರ್ದು ಅಂತ ತಿಳ್ಕೊಂಡು ಧರ್ಮವನ್ನು ಸಾರ್ತಾ ಸಾರ್ತಾ ಬೌದ್ಧ ಧರ್ಮದ ಸಂಸ್ಥಾಪಕನಾಗ್ತಾನೆ. ಮುಂದೆ ಅನೇಕ ಅನುಯಾಯಿಗಳನ್ನು ಜಗತ್ ಪ್ರಸಿದ್ಧವಾಗಿ ಆತ ಹೋಗ್ತಾನೆ. ಅಷ್ಟೇ ಅಲ್ಲ, ವಿಷ್ಣುವಿನ ಒಂಬತ್ತನೇ ಅವತಾರದಲ್ಲಿಯೂ ಕೂಡ ಈ ಒಂದು ಬುದ್ಧ ಒಂಬತ್ತನೇ ಅವತಾರವೊಂದು ತಿಳಿಸಲಾಗುತ್ತದೆ. ಅವನು ಪಾಲಿ ಭಾಷೆಯಲ್ಲಿ ಕೂಡ ಈ ಧರ್ಮವನ್ನು ಪ್ರಚಾರ ಮಾಡ್ತಾನೆ. ಅಷ್ಟೇ ಅಲ್ಲ, ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅಂತ ಹೇಳ್ತಾ ಆತ ತನ್ನ ಒಂದು ಸಂಚಾರವನ್ನು ಬಿಟ್ಟು ಬಿಡದೆ ಜನರಿಗೆ ಅಧ್ಯಾತ್ಮದ ಕಡೆಗೆ ಒಯ್ಯುತ್ತಾ ಜೀವನದಲ್ಲಿ ಆಸೆಯನ್ನು ಪಡಬಾರದು ಅಂತ ತಿಳಿಸುತ್ತಾ ಆತ ಮುಂದೆ ಮುಂದೆ ಸಂಚರಿಸಿ ಬರುವಾಗ ಮಕ್ಕಳೇ, ಮುಂದುವರೆದ ಪಾಠ ನಾಳೆ ನೋಡೋಣ. ನಮಸ್ಕಾರ.